ಸ್ನೇಹಿತರೆ, ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೀನಿ. ನಾಳೆ ವಿಶೇಷತೆ ಏನೇನದ ಅನ್ನೋದನ್ನ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ನಾಳೆ ಅತ್ಯಂತ ಶುಭ ದಿನ ಅಂತಲೇ ಹೇಳ್ತೀನಿ. ನಾಳೆ ದಿವಸ ಭೂಮಿ ಖರೀದಿ ಆಗಿರ್ಬೋದು, ವಾಹನ ಖರೀದಿ ಆಗಿರ್ಬೋದು, ನಾಳೆ ಏನೇ ಶುಭ ಕಾರ್ಯಗಳನ್ನು ಮಾಡಬೇಕು ಅನ್ನಿದ್ರೆ ನಾಳೆ ದಿವಸ ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ಕೂಡಿ ಬರ್ತಾ ಇದೆ. ವಿಶೇಷವನ್ನು ತಿಳಿಸ್ತಾ ಹೋಗ್ತೀನಿ. ನಾಳೆ ಏನಾದರೂ ಮಹತ್ವದ ವಸ್ತುಗಳನ್ನು ಖರೀದಿ ಮಾಡೋದಿದ್ದರೆ ಖಂಡಿತವಾಗಿಯೂ ಮಾಡ್ಬೋದು. ಬಹಳಷ್ಟು ಒಳ್ಳೆಯ ದಿನ ಅದ. ನಾಳೆ ದಿವಸ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಶುಕ್ಲ ಪಕ್ಷೆ ನಾಳೆ ದಿವಸ ದಶಮಿ ತಿಥಿ. ದಶಮಿ ತಿಥಿ ಅತ್ಯಂತ ಒಳ್ಳೆಯದು ಶುಭ ಕಾರ್ಯಗಳಿಗೆ ಅಂಥೇಳಿ ದಶಮಿ ತಿಥಿ ಶುದ್ಧ ತಿಥಿ ಅಂತಲೇ ಹೇಳ್ತೇವೆ. ಅದರಲ್ಲೂ ಗುರುವಾರ ಉತ್ತರ ನಕ್ಷತ್ರ, ನಂತರ ಹಸ್ತ ನಕ್ಷತ್ರ ಕಾಲು ಹಾಕ್ಲಿಕ್ಕತ್ತದ. ನಾಳೆ ತಾ ನಾಳೆ ಐದನೇ ತಾರೀಕು ಗುರುವಾರ ಉತ್ತರ ನಕ್ಷತ್ರ, ಸಿದ್ಧಿಯೋಗ, ತೈತಿಲಕರಣ, ಕನ್ಯಾದಲ್ಲಿ ಚಂದ್ರ, ವೃಷಭದಲ್ಲಿ ಸೂರ್ಯ ಸಂಚಾರವನ್ನು ಮಾಡ್ತಾ ಇದ್ದಾರೆ. ನಾಳೆ ಸೂರ್ಯೋದಯ ಸಮಯ ಐದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ, ಸೂರ್ಯ ಅಸ್ತ ಆರು ಗಂಟೆ ಐವತ್ನಾಲ್ಕು ನಿಮಿಷ ಸಾಯಂಕಾಲ. ಇನ್ನು ದಶಮಿ ತಿಥಿ ಇವತ್ತು ರಾತ್ರಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಶುರುವಾಗ್ತದೆ. ನಾಳೆ ಮಧ್ಯರಾತ್ರಿ ಎರಡು ಗಂಟೆ ಹದಿನಾರು ನಿಮಿಷದವರೆಗೆ, ಅಂದರೆ ಪೂರ್ಣ ತಿಥಿ ಅಂತ ಹೇಳ್ತೇವೆ. ಸೂರ್ಯೋದಯದಿಂದ ಹಿಡಿದು ರಾತ್ರಿವರೆಗೂ ಒಂದು ತಿಥಿ ಪೂರ್ಣ ಇದ್ದಾಗ ಪೂರ್ಣ ದಶಮಿ ತಿಥಿ ನಾಳೆ ದಿವಸ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ದಿವಸ ಈಗಾಗಲೇ ತಿಳಿಸ್ಕೊಟ್ಟೇನಿ ದಶಹರ ಗಂಗಾವ್ರತ. ನಾಳೆಯ ವಿಶೇಷ ದಶಹರ ಗಂಗಾವ್ರತ. ಆ ವ್ರತವನ್ನು ಮಾಡೋದ್ರಿಂದ ಮನುಷ್ಯ ಮಾಡಿದಂಥ ಹತ್ತು ಪಾಪಗಳನ್ನು ನಾವು ಕಳ್ಕೋತೇವೆ. ಈಗಾಗಲೇ ಯಾವ ರೀತಿ ಮಾಡಬೇಕು, ಏನು ಸಂಕಲ್ಪ ಮಾಡಬೇಕು, ಏನು ದಾನವನ್ನು ಕೊಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಪ್ರತಿಯೊಬ್ಬರು ಮಾಡಿದರೆ ಬಹಳಷ್ಟು ಒಳ್ಳೆಯದು. ಯಾಕಂದರೆ ಭಗವಂತ ನಮಗೆ ಒಂದು ಕೆಲವೊಂದು ಸಲ ಕೆಲವೊಂದು ಸಮಯವನ್ನು ಕೊಡ್ತಾನೆ ನಮ್ಮ ಪಾಪಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ. ಆ ಸಮಯದಲ್ಲಿ ನಾವು ಕಳ್ಕೊಂಡಾಗ ನಮ್ಮ ಜೀವನ ಹೆಚ್ಚಿನ ಅಭಿವೃದ್ಧಿಯನ್ನು ಹೊಂದುತ್ತದೆ. ಇಲ್ಲದಿದ್ದರೆ ಹೀಗೆ ನಮ್ಮ ಜೀವನದಲ್ಲಿ ನರಳ್ಕೋತ ಇರ್ತೀವಿ. ನಮ್ಮ ಪಾಪಗಳನ್ನ ಕಳೆದುಕೊಳ್ಬೇಕು ಅಂತಂದರೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಈಗ ಒಂದು ಬಟ್ಟೆಗೆ ಏನಾದರೂ ಕಲೆ ಆಯಿತು ಅಂದರೆ ಅದನ್ನು ನಾವು ಸ್ವಚ್ಛವಾಗಿ ತಿಕ್ಕಿ ತಿಕ್ಕಿ ತೊಳೆದು ಸ್ವಚ್ಛಗೊಳಿಸಿದರೆ ಮಾತ್ರ ಆ ಕಲೆ ಹೋಗಲಿಕ್ಕೆ ಸಾಧ್ಯ. ಎಷ್ಟೇ ತೊಳೆದ್ರೂ ಕಲೆ ಹೋಗ್ತಾ ಇಲ್ಲ ಅಂತಂದರೆ ನಾವು ಮಾಡಿದ ಕೆಟ್ಟ ಕರ್ಮಗಳು ಅಷ್ಟೊಂದು ಬಲವಾಗಿ ಮೂಡಿರ್ತದೆ. ಅದಕ್ಕಾಗಿ ನಮ್ಮ ಕರ್ಮಗಳನ್ನು ನಾವೇ ಕೈಯಾರೆ ಕಳೆದುಕೊಳ್ಬೇಕೇ ಹೊರತು ಯಾರು ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅದಕ್ಕಾಗಿ ಇಂತಹ ಒಳ್ಳೆ ಒಳ್ಳೆಯ ಏನು ವ್ರತಗಳನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಕರ್ಮಗಳು ಕಳೀತದ.
ನಾಳೆ ದಿವಸ ದಶಹರ ಗಂಗಾ ವ್ರತ ಮಾಡಿರಿ, ನಿಮ್ಮ ಜೀವನದಲ್ಲಿ ಎಷ್ಟೋ ಸಂಕಷ್ಟಗಳು ಪರಿಹಾರ ಆಗ್ತದೆ. ಇನ್ನು ನಾಳೆ ವಿಶೇಷತೆ ಏನು ಅಂದರೆ, ಗುರುವಾರ ದಿವಸ ಹಸ್ತ ನಕ್ಷತ್ರ ಬಂದಾಗ ಅದು ದಶಮಿ ತಿಥಿ. ಬಹಳಷ್ಟು ಒಳ್ಳೆಯ ಫಲಗಳು. ಗುರುಗಳ ಆರಾಧನೆ ಮಾಡಲಿಕ್ಕೆ ಯಾರಾದರೂ ಗುರು ಸ್ತೋತ್ರವನ್ನು ಹಿಡಿಬೇಕು ಅಂತಿದ್ದರೆ ನಾಳೆಯಿಂದ ಮಕ್ಕಳಿಗೆ ಗುರುಗಳ ಸ್ತೋತ್ರವನ್ನು ಹೇಳಲಿಕ್ಕೆ ಶುರು ಮಾಡಿದರೆ ಮಕ್ಕಳಿಗೆ ಜ್ಞಾನ ಅಭಿವೃದ್ಧಿ ಆಗ್ತದೆ. ದತ್ತಾತ್ರೇಯ ಸ್ತೋತ್ರ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಸ್ತೋತ್ರ ಆಗಿರ್ಬೋದು. ನಾಳೆಯಿಂದ ವಿಶೇಷ ಇಂಥ ಯೋಗಗಳು ಮತ್ತೆ ಮತ್ತೆ ಕೂಡಿ ಬರುವುದಿಲ್ಲ. ಬಹಳಷ್ಟು ಜನ ಕೇಳ್ತೀರಿ ನನಗೆ, ದಶಹರ ಗಂಗಾ ವ್ರತವನ್ನು ಮುಂದೆ ಯಾವತ್ತಾದರೂ ಮಾಡ್ಬೋದಾ ಅಂಥೇಳಿ. ಯಾವುದೇ ವ್ರತಗಳನ್ನು ಪಂಚಾಂಗಕೃತ ಆಗಿರ್ಬೋದು, ಪೂರ್ವದಿಂದಲೇ ನಡ್ಕೊಂಡು ಬಂದದ. ಈ ತಿಥಿಗೆ ಈ ರೀತಿಯಾಗಿ ನಕ್ಷತ್ರಗಳಿರಬೇಕು, ಈ ರೀತಿ ಯೋಗಗಳಿದ್ದಾಗ ಮಾಡಬೇಕು ಅಂತಿರ್ತದೆ. ಇವತ್ತು ಬಿಟ್ಟು ನಾವು ಇನ್ನು ಯಾವತ್ತೋ ಮಾಡ್ತೀವಿ ಅಂದರೆ ಆ ಫಲಗಳು ನಿಮಗೆ ಸಿಗೋದಿಲ್ಲ. ಅದಕ್ಕಾಗಿ ನಮಗೆ ಫಲಗಳು ಸಿಗಬೇಕು ಅಂದರೆ ನಾವು ಎಷ್ಟೇ ಕಷ್ಟಪಟ್ಟಾದರೂ ಆ ವ್ರತವನ್ನು ಅವತ್ತಿನ ದಿವಸನೇ ಆಚರಣೆ ಮಾಡಬೇಕು. ಅದಕ್ಕಾಗಿ ನಾಳೆ ದಿವಸ ಮಕ್ಕಳಿಗೋಸ್ಕರ ಗುರು ಅನುಗ್ರಹಕ್ಕಾಗಿ ಏನಾದರೂ ದಾನ ಧರ್ಮಗಳನ್ನು ಮಾಡ್ತೇನೆ ಅಂದರೆ ಮಕ್ಕಳ ಜ್ಞಾನ ಅಭಿವೃದ್ಧಿ ಆಗಲಿ, ಮಕ್ಕಳು ಶಾಣ ಆಗಲಿ, ಒಳ್ಳೆಯವರಾಗಲಿ ಅಂತ ಅನ್ನೋರಿದ್ದೆ ನಾಳೆ ದಿವಸ ಎಲ್ಲಿ ಗುರುಗಳ ಆರಾಧನೆ ನಡೀತಿರ್ತೋ ಅಲ್ಲಿ ಹೋಗಿ ಕಡಲೆ ದಾನ ಆಗಿರ್ಬೋದು, ಆ ಒಂದು ದೇವಸ್ಥಾನಕ್ಕೆ ಬೇಕಾಗಿರುವಂಥ ಅಂದರೆ ಪೂಜಾ ಸಾಮಗ್ರಿಗೆ ಬೇಕಾಗಿರುವಂಥ ಹಿತ್ತಾಳೆ ತಾಮ್ರದ ವಸ್ತುಗಳನ್ನು ನಾಳೆ ದಿವಸ ದಾನ ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ತಾಮ್ರದ ಪಾತ್ರೆ ಆಗಿರ್ಬೋದು, ಹಿತ್ತಾಳೆ ಪಾತ್ರೆ ಬಹಳಷ್ಟು ಶ್ರೇಷ್ಠ ಅಂತ ಅನ್ಸ್ಕೊಳ್ತದೆ. ಮತ್ತು ಕಂಚಿನ ಪಾತ್ರೆಗಳು ಬಹಳಷ್ಟು ಶ್ರೇಷ್ಠ. ಕಂಚಿನ ಒಂದು ಬಟ್ಟಲಲ್ಲಿ ತುಪ್ಪವನ್ನು ದಾನ ಕೊಡ್ಬೋದು ನಾಳೆ ದಿವಸ. ಈ ರೀತಿ ಒಳ್ಳೆ ಒಳ್ಳೆ ಯೋಗಗಳು ಬಂದಾಗ ಮಾಡಿದಂಥ ದಾನ ಧರ್ಮಗಳು ನಮ್ಮ ಜೀವನದಲ್ಲಿ ಯಶಸ್ಸನ್ನು ತಂದು ಕೊಡ್ತದೆ. ನಾಳೆ ಅಷ್ಟೇ ಅಲ್ಲ, ನಾಳೆ ದಿವಸ ವಿಶೇಷವಾಗಿ ದಶಮಿ ತಿಥಿ, ಹಸ್ತ ನಕ್ಷತ್ರ, ಸಿದ್ಧಿ ಯೋಗ ಅಂತ ಹೇಳ್ತೀವಿ. ಕೈ ಹಿಡಿದ ಕೆಲಸಗಳು ನಮಗೆ ಸಿದ್ಧಿಯನ್ನು ಕೊಡಬೇಕಂದ್ರೆ ಯೋಗ ಅತ್ಯಂತ ಶ್ರೇಷ್ಠ ಇರಬೇಕು ಅಂಥೇಳಿ. ಅದಕ್ಕಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದ ಒಳಗೆ ನಮಗೆ ಸಿದ್ಧಿಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ನಂತರ ವ್ಯತಿಪಾತ ಯೋಗ ಇರ್ತದೆ. ಆದರೆ ಗಂಗಾಹರ ಏನು ವ್ರತ ಏನಿರ್ತದಲ್ಲ ಅದಕ್ಕೆ ವ್ಯತಿಪಾತ ಯೋಗವೇ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ನಾವು ಮಾಡಿದಂಥ ಪೂಜೆಗಳು ಬಹಳಷ್ಟು ಒಳ್ಳೆಯ ಫಲಗಳು. ಯಾಕಂದರೆ ವ್ಯತಿಪಾತ ಯೋಗದಲ್ಲಿ ನಾವು ಏನು ದೇವತಾ ಆರಾಧನೆ ಮಾಡ್ತೇವಲ್ಲ, ಒಂದರ ಒಂದಕ್ಕೆ ಹತ್ತರಷ್ಟು ಫಲ ಪಡಿತೇವೆ ಅಂಥೇಳಿ. ನಾಳೆ ದಿವಸ ವ್ಯತಿಪಾತ ಯೋಗ ಒಂಬತ್ತು ಗಂಟೆ ಹದಿಮೂರು ನಿಮಿಷದ ನಂತರ ಬರ್ತದೆ. ಸಿದ್ಧಿಯೋಗ ನಾಳೆ ಬೆಳಗ್ಗೆ ಸಿದ್ಧಿಯೋಗದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕು ಅಂತಿದ್ದರೆ ಸಿದ್ಧಿಯೋಗದಲ್ಲಿ ಒಂಬತ್ತು ಗಂಟೆ ಹದಿನೈದು ನಿಮಿಷದ ಒಳಗೆ ಮಾಡಿದರೆ ಸಿದ್ಧಿಯೋಗ ಕೂಡ ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಇನ್ನು ಮಕ್ಕಳಿಗೆ ನಾಳೆ ಏನಾದರೂ ಅಡ್ಮಿಷನ್ ಮಾಡಿಸ್ಬೇಕು ಅಂತಿದ್ದರೆ, ನಾಳೆ ದಿವಸ ಏನಾದರೂ ಸ್ಕೂಲ್ ಕಾಲೇಜ್ ಅಡ್ಮಿಷನ್ ಆಗಲಿ, ಬುಕ್ ಬುಕ್ಸ್ ಆಗಿ ತೆಗೆದುಕೊಳ್ಳೋದಾಗಲಿ, ಈ ರೀತಿ ಏನಾದರೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾಳೆ ದಿವಸ ಚಂದ್ರ ಕನ್ಯಾ ರಾಶಿಯಲ್ಲಿ, ಕನ್ಯಾ ರಾಶಿ ಅಧಿಪತಿ ಬುಧ ಅಂತ ಹೇಳ್ತೀವಿ, ಕನ್ಯಾ ರಾಶಿಯಲ್ಲಿ ಸ್ಥಿತನಿದ್ದಾನೆ. ಗುರುವಾರದ ಹಸ್ತ ನಕ್ಷತ್ರ, ಸಿದ್ಧಿಯೋಗ ಎಲ್ಲವೂ ಬಹಳಷ್ಟು ಒಳ್ಳೆಯ ಯೋಗಗಳು ನಾಳೆ ಕೂಡ್ತಾ ಇರೋದ್ರಿಂದ ವಿಶೇಷ ಯೋಗ ಪ್ರಾಪ್ತಿಯಾಗ್ತಾ ಇದೆ. ನಾಳೆ ದಿವಸ ಮಾಡ್ಬೋದು. ಇನ್ನು ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ಗಂಟೆ ನಲವತ್ತೈದು ನಿಮಿಷದವರೆಗೆ ಈ ರಾಹುಕಾಲ ಶುಭ ಕೆಲಸಗಳನ್ನು ಮಾಡಲಿಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತೀವಿ. ಇನ್ನು ಯಮಗಂಡ ಕಾಲ ಅಂತಲೇ ಹೇಳ್ತೀವಿ, ಪ್ರಯಾಣಕ್ಕೆ ಒಳ್ಳೆಯದು ಅಲ್ಲ. ಅದಕ್ಕಾಗಿ ಸಮಯವನ್ನು ಹೇಳ್ತೀನಿ. ಐದು ಗಂಟೆ ನಲವತ್ತೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಯಮಗಂಡ ಕಾಲ ಇರೋದ್ರಿಂದ ಆ ಸಮಯದಲ್ಲಿ ಪ್ರವಾಸನ ಅಂದರೆ ಪ್ರಯಾಣ ಕೈಗೊಳ್ತಾ ಇದ್ದರೆ ಆ ಸಮಯ ಅಂದರೆ ಏನು ಶುರು ಆಗ್ತದಲ್ಲ ಆ ಸಮಯ ಬಿಟ್ಟು ನಂತರ ನೀವು ಮಧ್ಯದಲ್ಲಿ ಬಂದರೆ ತೊಂದರೆ ಇಲ್ಲ, ಆದರೆ ಆ ಸಮಯದಲ್ಲಿ ಪ್ರಾರಂಭ ಮಾಡಬೇಡ್ರಿ ಏಳು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗೆ. ಇನ್ನು ನಾಳೆ ಪೂಜೆ ಮಾಡುವವರಿಗೆ ಬ್ರಾಹ್ಮಿ ಮುಹೂರ್ತವನ್ನು ಬೇಡ್ತೀರಾ. ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಒಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆರಡು ನಿಮಿಷದವರೆಗೆ ವಿಶೇಷವಾಗಿ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತಲೇ ಹೇಳ್ತೇವೆ. ಇನ್ನು ಬ್ರಾಹ್ಮಿ ಮುಹೂರ್ತ ಅಷ್ಟು ಬೇಗ ಆಗೋದಿಲ್ಲ ಅಂದರೆ ಮುಂದೆ ಐದು ಗಂಟೆ ನಲವತ್ತೈದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಇದು ನಮಗೆ ಬಹಳಷ್ಟು ಒಳ್ಳೆಯ ಮುಹೂರ್ತ. ಈ ಸಮಯದಲ್ಲಿ ನೇಮ, ನಿತ್ಯ, ವ್ರತ, ಪೂಜೆಗಳನ್ನು ಮಾಡ್ಬೋದು. ನಂತರ ನಾಳೆ ವಿಶೇಷವಾಗಿ ಎಂಟು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೆ ಕರ್ಕಲಗ್ನ ಪ್ರಾಪ್ತಿಯಾಗಲಿಕ್ಕತ್ತದ. ಈ ಸಮಯದಲ್ಲಿ ಗಂಗಾ ಪೂಜೆ ಆಗಿರ್ಬೋದು, ಮನೆ ಪೂಜೆ ಆಗಿರ್ಬೋದು ಮಾಡ್ಬೋದು. ಮುಂದೆ ಇನ್ನು ನಾಳೆ ದಿವಸ ಏನಾದರೂ ಒಳ್ಳೆಯ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತಿದ್ದರೆ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎರಡು ಗಂಟೆ ಐದು ನಿಮಿಷ ಇದನ್ನು ನಾವು ಒಳ್ಳೆಯ ಮುಹೂರ್ತನೇ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಇನ್ನು ಅಮೃತ ಕಾಲ ಅಂತ ಕೂಡ ಹೇಳ್ತೀವಿ. ಇನ್ನು ಸಾಯಂಕಾಲ ಸಮಯದಲ್ಲಿ ಏನಾದರೂ ಖರೀದಿ ಮಾಡ್ಬೋದಿದ್ರೆ ಸ್ಟೀಲಿನ ವಸ್ತುಗಳಾಗಿರ್ಬೋದು, ಕಬ್ಬಿಣದ ವಸ್ತುಗಳಾಗಿರ್ಬೋದು, ನಾನಾ ಥರದ ಒಂದು ಕಬ್ಬಿಣದ ಕಪಾಟು ಈ ರೀತಿಯಾಗಿ ಏನು ಖರೀದಿ ಮಾಡ್ತಿರಲ್ಲ ಮನೆಗೆ, ಆ ಸಮಯ ಕೂಡ ಬಹಳಷ್ಟು ಒಳ್ಳೆಯದು. ನಾಳೆ ಐದು ಗಂಟೆ ನಲವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಹತ್ತು ನಿಮಿಷದವರೆಗೆ ಮಕರ ಲಗ್ನ ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಅದು ಕೂಡ ಶುಭ ಅಂತಲೇ ಹೇಳ್ತೀವಿ. ಇನ್ನು ದಿಕ್ಷೂಲೆ ದಕ್ಷಿಣ ದಿಕ್ಕಿನಲ್ಲಿ ಇರೋದ್ರಿಂದ, ರಾಹುವಿನ ವಾಸ ದಕ್ಷಿಣ ದಿಕ್ಕಿಗೆ ಇರೋದ್ರಿಂದ ನಾಳೆ ದಿವಸ ಯಾವುದೇ ಶುಭ ಕಾರ್ಯಗಳನ್ನು ದಕ್ಷಿಣ ದಿಕ್ಕಿಗೆ ಪ್ರಯಾಣ ಕೂಡ ಮೊದಲು ಸ್ವಲ್ಪ ಬೇರೆ ಕಡೆ ಹೊಳ್ಳಿ ಪ್ರಯಾಣವನ್ನು ಮಾಡಿ ನಂತರ ದಕ್ಷಿಣಕ್ಕೆ ಪ್ರಯಾಣವನ್ನು ಮಾಡಬೇಕು. ದಿಕ್ಷೂಲೆ ದಕ್ಷಿಣ ದಿಕ್ಕಿಗದ. ಇನ್ನು ಚಂದ್ರನ ವಾಸ ಪೂರ್ವ ದಿಕ್ಕಿಗೆ ಇರೋದ್ರಿಂದ ನಮ್ಮ ಶುಭ ಕಾರ್ಯಗಳನ್ನು ಹೆಚ್ಚು ನಾವು ನಾಳೆ ದಿವಸ ಎಲ್ಲ ಕಾರ್ಯಗಳಿಗೆ ಪೂರ್ವ ದಿಕ್ಕು ಅತ್ಯಂತ ಸೂಕ್ತ ಅಂಥೇಳಿ. ಇನ್ನು ಚಂದ್ರಬಲ ಯಾವ ರಾಶಿಗೆ ಅದ? ಚಂದ್ರ ನಾಳೆಯ ದಿವಸ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ನಾಳೆ ದಿವಸ ಕ ಚಂದ್ರಬಲ ಮೇಷ ರಾಶಿಯವರಿಗೆ, ಮಿಥುನ ರಾಶಿಯವರಿಗೆ, ಕರ್ಕ ರಾಶಿಯವರಿಗೆ, ತುಲಾ ರಾಶಿಯವರಿಗೆ, ವೃಶ್ಚಿಕ ಮತ್ತು ಕುಂಭರಾಶಿಯವರಿಗೆ ಅತ್ಯಂತ ಒಳ್ಳೆಯ ರೀತಿಯಿಂದ ಚಂದ್ರಬಲ ಅದ.
ಇನ್ನು ತಾರಾಬಲ ತಾರಾಬಲ ಅಶ್ವಿನಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುನರ್ವಸು, ಮಘ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ ನಕ್ಷತ್ರ, ಶತಭಿಷ ನಕ್ಷತ್ರ, ಉತ್ತರ ಭಾದ್ರಪದ ನಕ್ಷತ್ರಕ್ಕೆ ನಾಳೆ ತಾರಾಬಲ ಇರೋದರಿಂದ ಶುಭ ಕಾರ್ಯಗಳನ್ನು ಈ ನಕ್ಷತ್ರದವರು ನಾಳೆ ದಿವಸ ಏನಾದರೂ ಖರೀದಿ ಎಲ್ಲವನ್ನು ಮಾಡಲಿಕ್ಕೆ ಅಥವಾ ಯಾವುದೇ ಒಂದು ವ್ಯಾಪಾರ ಹೊಸ ಹೊಸ ಏನಾದರೂ ಮಾಡಬೇಕು ಅಂದರೆ ತಾರಾಬಲ ಚಂದ್ರಬಲ ಇದ್ದಾಗ ಮಾಡಿದಾಗ ಯಶಸ್ಸನ್ನು ಕೊಡ್ತದೆ ಅಂಥೇಳಿ ಈ ರೀತಿಯಾಗಿ ಎಲ್ರಿಗೂ ತಿಳಿಸ್ಕೊಟ್ಟೇನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಏಕಾದಶಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.